ಇಂದು ನಡೆದ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಹಾಗೂ ಸಂಘ ಉದ್ಘಾಟನಾ ಕಾರ್ಯಕ್ರಮ ಕರ್ನಾಟಕ ರಾಜ್ಯ ಮಡಿವಾಳ MACHIDEVA ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಇಂದು ಬೆಂಗಳೂರಿನ ಜೆಪಿ ನಗರ ವಲಯ ಸಾರಕ್ಕಿ ನಗರದಲ್ಲಿ ಕಾರ್ಯಕ್ರಮ ಏರ್ಪಡಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸ್ಥಳೀಯ ಶಾಸಕರಾದ ಶಾಸಕ ಸಿ ಕೆ ರಾಮಮೂರ್ತಿಯವರು ಕಾರ್ಯಕ್ರಮವನ್ನು ಚಾಲನೆ ಮಾಡಿ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿದರು.
ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಮಂಜು ಶೆಟ್ಟಿಯವರೇ, ಜನಪ್ರಿಯ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದಂತಹ ಮಂಜುನಾಥ್ ರೆಡ್ಡಿರವರೇ, ರಾಮರೆಡ್ಡಿರವರೇ, ರವೀಂದ್ರರವರೇ, ಈ ಸೇರುವಂಥ ಎಲ್ಲ ಶ್ರದ್ಧೆಯ ತಾಯಂದಿರು, ಪ್ರತಿ ವರ್ಷ ಮಡಿವಾಳ ಅವರ ಒಂದು ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ, ಮಾಚಿದೇವರ ಕಾರ್ಯಕ್ರಮಕ್ಕೆ. ಲಾಸ್ಟ್ ಟೈಮ್ ಬಂದಾಗ ಕೂಡ ಹೇಳಿದ್ದೆ, ಒಂದು ಸಣ್ಣ ಜಾಗವನ್ನ ಗುರುತಿಸಿ ಶಾಸಕರ ನಿಧಿಯಿಂದ ಕೂಡ ಒಂದು ಕಟ್ಟಡವನ್ನು ನಾನು ಕಟ್ಕೊಡ್ತೀನಿ. ಆ ಕಟ್ಟಡದ ಮೂಲಕ ಈ ಸಮಾಜಕ್ಕೆ ಏನೋ ಒಂದು ಸೇವೆಯನ್ನು ನಾವು ಮಾಡ್ಬೋದು. ಆ ಕಟ್ಟಡದಿಂದ ಅನೇಕ ಡೆವಲಪ್ಮೆಂಟ್ ಸ್ಕೀಮ್ಗಳು ಬರುತ್ತೆ, ಅದು ಮಾಡಿ ಅಂತ ಕೂಡ ಹೇಳಿದ್ವಿ ನಾವು. ಈ ದೃಷ್ಟಿಯಿಂದ ಕಾರ್ಯಕ್ರಮ ಆದ ತಕ್ಷಣ ಏನ್ ಮಾಡಿ ನೆಕ್ಸ್ಟ್ ವೀಕಲ್ಲಿ ಅಧ್ಯಕ್ಷತೆ ಬನ್ನಿ, ಆಫೀಸಿಗೆ ಬನ್ನಿ. ಈ ಭಾಗದಲ್ಲಿ ಕರ್ನಾಟಕ ಸರ್ಕಾರನೂ ಕೂಡ ಹಿಂದುಳಿದವರಿಗೆ, ಒ ಬಿ ಸಿಗಳಿಗೆ ಸಾಕಷ್ಟು ಡೆವಲಪ್ಮೆಂಟ್ ಸ್ಕೀಮ್ಗಳಿದೆ. ಅದು ಮಹಿಳೆಯರಿಗೆ ಮತ್ತೆ ಯುವಕರಿಗೆ ಸಾಕಷ್ಟು ಒಂದು ಸ್ಕೀಮ್ಗಳು ಇವತ್ತು ಸರ್ಕಾರದಲ್ಲಿದೆ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಲ್ಲಿದೆ. ಉದಾಹರಣೆಗೆ ಮಹಿಳೆಯರು ಸ್ವಾವಲಂಬರಾಗಬೇಕು. ಆ ಸ್ವಾವಲಂಬರಾಗಬೇಕು ಅಂತಂದ್ರೆ ಬ್ಯಾಂಕಲ್ಲಿ ಲೋನ್ ಕೊಡಿಸುವಂಥದ್ದು, ಸಣ್ಣ ಸಣ್ಣ ಗೃಹ ಕೈಗಾರಿಕೆಯನ್ನ ಮಾಡ್ಬೋದು ಮಹಿಳೆಯರು, ಮತ್ತೆ ಯುವಕರ ಎಜುಕೇಶನ್ ಲೋನ್, ಇದೆಲ್ಲವೂ ಕೂಡ ಲಭ್ಯವಾಗುತ್ತೆ. ತಾವು ಈ ಭಾಗದಲ್ಲಿ ಜಯನಗರ ಕ್ಷೇತ್ರದಲ್ಲಿ ಅಂತ ಈ ಸಮಾಜವನ್ನು ಹುಡುಕಿ ಏನ್ ಸಹಾಯ ಬೇಕು ಅಂತ ಮಾಡಿದ್ರೆ ನಾವು ಸಂಪೂರ್ಣ ಸಹಕಾರವನ್ನು ನಾವು ಕೊಡ್ತೀವಿ. ಈಗಾಗಲೇ ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನ ಉಚಿತವಾಗಿ ಮಾಡ್ತಾ ಇದ್ದೀವಿ, ಬಿ ಪಿ ಎಲ್ ಕಾರ್ಡ್ನ ಮಾಡ್ತಾ ಇದ್ದೀವಿ. ಲಕ್ಷ್ಮೀನಾರಾಯಣ ಇಲ್ಲೇ ಅವರು ಈ ದೃಷ್ಟಿಯಿಂದ ಎಲ್ಲವೂ ಕೂಡ ಬರುತ್ತೆ, ಕಮ್ಯುನಿಕೇಶನ್ ಇಟ್ಕೋಬೇಕು. ಯಾರೇ ಒಬ್ಬ ರಾಜಕೀಯದಲ್ಲಿ ಯಾವುದೇ ಪಕ್ಷದಲ್ಲಿ ಇರಲಿ, ಒಬ್ಬ ಶಾಸಕ ಗೆದ್ದ ಮೇಲೆ ಅಲ್ಲಿಂದ ಏನ್ ಬೆನಿಫಿಟ್ ಪಬ್ಲಿಕ್ಗೆ ತಲುಪುತ್ತೆ, ಇವೆಲ್ಲ ಪ್ರಮುಖ ಪ್ರಮುಖರ ಮೂಲಕ ತಲುಪಬೇಕೇ ಹೊರತು ಜನಗಳಿಗೆ ಅದು ಗೊತ್ತಾಗಲ್ಲ. ಈ ಸ್ಥಳೀಯ ನಾಯಕರಿಗೆ ನಾನು ಮನವಿ ಮಾಡ್ಕೊತೀನಿ, ದಯಮಾಡಿ ನಮ್ಮ ಕಚೇರಿಗೆ ಬನ್ನಿ ಬನ್ನಿ ಏನು ಏನು ಅಂತ ಸಮಾಜಕ್ಕೆ ಏನು ಕೊಡಬೇಕು ಸಂಪೂರ್ಣ ಸಹಕಾರವನ್ನು ಕೊಡ್ತೀವಿ. ಇವತ್ತು ಮಾಚಿದೇವರು ಹನ್ನೆರಡನೇ ಶತಮಾನದ ಆಧ್ಯಾತ್ಮಿಕ ಚಿಂತಕರು, ಬಸವಣ್ಣವರ ಸಮಕಾಲಿಕರು. ಬಸವಣ್ಣವರು ಯಾವ್ದಾರ ಪ್ರಬುದ್ಧರು ಬಂದರು, ಮಡಿವಾಳ ಮಾಚಯ್ಯನವರು ಕೂಡ ಮಡಿವಾಳ ಜನಾಂಗದಲ್ಲಿ ಹುಟ್ಟಿ ಇವತ್ತು ಈ ಒಂದು ಒಳ್ಳೆಯ ಒಂದು ಇದಕ್ಕೆ ಒಂದಾಗಿದ್ದಾರೆ ಅಂತಂದ್ರೆ ಅವರು ರಚಿಸುವಂತಹ ಒಂದು ವಚನಗಳಾಗಿರ್ಬೋದು, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಒಂದು ಕೆಲಸವನ್ನ ಮಾಡೋದು. ಈ ಒಂದು ವಿಷಯದಲ್ಲಿ ಎಲ್ಲರೂ ಶರಣರೇ. ನಮಗೆ ಜಾತಿ ಮತ ಬೇರೆ ಯಾವುದೂ ಇಲ್ಲ, ನಾವೆಲ್ಲ ಶರಣ ಭಕ್ತರು ಅಂತ. ಯಾರ್ಯಾರು ತಳಮಟ್ಟದ ಸಮಾಜನ ಹಿಂದೆ ಇಟ್ಟಿದ್ರು, ಬಹುಶಃ ಬಸವಣ್ಣವರು ಮತ್ತೆ ಮಡಿವಾಳ ಮಾಚಿದೇವರು ಆ ಕಾಲದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಶರಣ ಭಕ್ತರ. ಏನು ಜಾತಿ ಜಾತಿ ವಿಂಗಡಣೆ ಇವತ್ತು ಇದೆ, ಅವತ್ತು ಇದೆ. ಆದ್ರೆ ಅವತ್ತು ಮಹಾನ್ ಪುರುಷರು ಇವತ್ತು ಎಲ್ಲರೂ ಒಂದೇ ಅಂತ ಅಂತ ಮಾಡಿದಂತಹ ಮಹಾನ್ ವ್ಯಕ್ತಿ. ಆ ದೃಷ್ಟಿಯಿಂದ ಮಡಿವಾಳರು ನಮ್ಮೂರಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಮಡಿವಾಳರಿದ್ದಾರೆ. ನಾವು ನಡೆಮುಡಿಯನ್ನ ನಾವು ಆರಿಸ್ಬೇಕು ದೇವರಿಗೆ ಅಂದ್ರೆ ಅವ್ರು ಅವ್ರ ಅವರಿಲ್ಲ ದೇವ್ರ ಮುಂದಕ್ಕೆ ಹೋಗಲ್ಲ. ಅಷ್ಟು ಭಕ್ತಿ ಸಂಸ್ಕಾರಗಳು ಅವರಲ್ಲಿದೆ. ಈ ದೃಷ್ಟಿಯಲ್ಲಿ ಇವತ್ತು ಈ ದೇಶಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅಂತಂತಂದ್ರೆ, ಈ ದೇಶದಲ್ಲಿ ಸಂಸ್ಕಾರ ಒಂದು ಉಳಿದಿದೆ ಅಂತಂದ್ರೆ ಈ ಮಡಿವಾಳ ಸಮಾಜನ ಕೂಡ ಅನೇಕ ಒಂದು ಸವಲತ್ತನ್ನ ಕೊಟ್ಟಿದೆ. ಇವತ್ತು ನೋಡಿರ್ಬೋದು ಕುಂಭಮೇಳದಲ್ಲಿ ಅರವತ್ತು ಕೋಟಿ ಅಂದ್ರೆ ಇವತ್ತು ಸಂಸ್ಕಾರ ಇವತ್ತು ಯಾವ ತರ ಇದೆ ಅಂತಂದ್ರೆ, ಪುಣ್ಯ ಸ್ಥಾನದಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಮತಗಳಿಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಮುಳುಗಿ ಪುಣ್ಯಸ್ನಾನ ಮಾಡ್ತೀವಿ ಅಂತಂದ್ರೆ ಇವತ್ತು ಭಾರತ ದೇಶ ಎಂದೆಂದೂ ಕೂಡ ಇವತ್ತು ಸನಾತನ ಧರ್ಮದಲ್ಲಿ ಇವತ್ತಿದೆ. ಆ ಸನಾತನ ಧರ್ಮ ಇವತ್ತು ಉಳಿಸ್ಬೇಕು ಅಂದ್ರೆ ಈ ಸಮಾಜದ ಕೂಡ ಅಷ್ಟೇ ಮುಖ್ಯ ಇದೆ ಹೇಳ್ಬಿಟ್ಟು ಇವತ್ತು ಹತ್ತುವರೆಗೆ ಬರಕ್ಕೆ ಹೇಳಿದ್ರು. ಬೇರೆ ಬೇರೆ ಕಾರ್ಯಕ್ರಮ ನಿಮಿತ್ತ ಬೇಗ ಬಂದು ಬೇಗ ಹೋಗ್ತೀನಿ ಅಂತ ಹೇಳಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಡಿವಾಳ.